ರಾಜ್ಯದ ಮಂತ್ರಿಗಳು, ಮಾಜಿ ಮಂತ್ರಿಗಳು ಹಾಗೂ ಮಾಜಿ ಶಾಸಕರು ಆದ ನಮ್ಮ ಪಕ್ಷದ ರಾಜ್ಯ ಉಪಾಧ್ಯಕ್ಷರಾದ ಹರತಾಳು ಹಾಲಪ್ಪನವರ ಹುಟ್ಟುಹಬ್ಬವನ್ನು ಆಚರಿಸಬೇಕು ಅಂತೇಳಿ ನಾವು ಇಲ್ಲಿ ಕೂತಿರ್ತಕ್ಕಂಥ ಎಲ್ಲರೂ ಒಂದು ಯೋಚನೆಯನ್ನ ಮಾಡಿ ಅವರಿಗೆ ವಿಷಯವನ್ನ ತಿಳಿಸಿದಾಗ ಅವರು, ಯಾಕಪ್ಪ ಕಾಮನ್ ಆಗಿ ಒಂದು ಸಣ್ಣದಾಗಿ ಮಾಡೋಣ, ಯಾಕೆ ಅದನ್ನೇ ದೊಡ್ಡದಾಗಿ ಮಾಡೋದಕ್ಕಿಂತ ಒಂದು ವಿಶ್ ಮಾಡೋ ಮುಖಾಂತರ ಮಾಡ್ಕೊಳ್ಳೋಣ ಅಂತ ಹೇಳಿದ್ರು. ಆದ್ರೂ ಕೂಡ ನಾವು ಸ್ನೇಹಿತರೆಲ್ಲ ಸೇರ್ಕೊಂಡು ಅದನ್ನು ಒಂದು ಸೇವಾ ದಿವಸ್ ಅಂತ ಹೇಳಿ, ಆ ಕಾರ್ಯಕ್ರಮಕ್ಕೆ ಹೆಸರೇ ಸೇವಾ ದಿನ ಅಥವಾ ಸೇವಾ ದಿವಸ್ ಅಂತ ಹೇಳಿ, ಆದ್ರೆ ಸೇವೆಯನ್ನ ಮಾಡೋದರ ಮುಖಾಂತರ ಅವರ ಹುಟ್ಟುಹಬ್ಬವನ್ನು ಆಚರಿಸಬೇಕು ಅಂತೇಳಿ ಒಂದು ತೀರ್ಮಾನವನ್ನ ಮಾಡ್ಕೊಂಡಿದ್ದೀವಿ. ಮೊದಲನೇದು ಸೇವೆ ಅಂತಂದ್ರೆ ಅವರಿಗೆ ಅಚ್ಚುಮೆಚ್ಚು, ಅವರಿಗೆ ಇಷ್ಟವಾದ ಒಂದು ಕೆಲಸ ಅಂದ್ರೆ ಗಣಪತಿ ಕೆರೆಯನ್ನ ಸ್ವಚ್ಛತೆ ಮಾಡ್ಕೊಳ್ತಕ್ಕಂಥದ್ದು. ಅದರ ಮುಖಾಂತರ ಪ್ರಾರಂಭ ಮಾಡಿ ನಾಳೆ ಬೆಳಿಗ್ಗೆ 6:30ಗೆ ಶುರು ಮಾಡ್ತೇವೆ. ಆ ನಂತರದಲ್ಲಿ ಮತ್ತೊಂದು ಸೇವೆ ಅಂದ್ರೆ ರಕ್ತದಾನ ಶಿಬಿರವನ್ನ ನಾವು ನಮ್ಮ ಯುವ ಮೋರ್ಚಾದ ಎರಡು ನಗರ ಮತ್ತೆ ಗ್ರಾಮಾಂತರ ಯುವ ಮೋರ್ಚಾದ ತಂಡದಿಂದ ಆ ಕಾರ್ಯಕ್ರಮ ನಡೆಯುತ್ತೆ. ತದನಂತರದಲ್ಲಿ ಅವರಿಗೆ ಇನ್ನೊಂದು ಗೋವು ಅಂದ್ರೆ ತುಂಬಾ ಇಷ್ಟ. ಗೋವಿನ ಬಗ್ಗೆ ಒಂದು ಕಥೆಯನ್ನೇ ಅವರು ಪುಣ್ಯ 140 ನಲವತ್ತೆಷ್ಟು ನಲವತ್ತು ಕೋಟಿ 133 ಕೋಟಿ ದೇವತೆಗಳು ನೆಲೆಸಿದ್ದಾರೆ.
133.
ಅದಕ್ಕೋಸ್ಕರ ಅವರಿಗೆ ಅವರ ಹುಟ್ಟುಹಬ್ಬದ ದಿನ ಅವಕ್ಕೆ ಮೇವನ್ನ ವಿತರಣೆ ಮಾಡ್ತಕ್ಕಂಥದ್ದು. ಶ್ರೀ ರಾಮಚಂದ್ರ ಮಠ ಹೊಸನಗರ ಅಲ್ಲಿ ಮೇವನ್ನ ವಿತರಣೆ ಮಾಡ್ತಕ್ಕಂಥದ್ದು. ಆಮೇಲೆ ಒಂದು ಸಣ್ಣ ಒಂದು ಮನರಂಜನೆ ಕಾರ್ಯಕ್ರಮ ತಾಳ್ಗು ಇದು ನಮ್ಮ ಆವಲಹಳ್ಳಿ ಹೋಬಳಿಯಲ್ಲಿ ಬಳೆ ಕೋಲಾಟ ಆ ಕಾರ್ಯಕ್ರಮವನ್ನ ನಾವು ಇಟ್ಕೊಂಡಿದ್ವಿ. ಅದರ ಜೊತೆ ಅಲ್ಲಿ ಸಣ್ಣ ಒಂದು ಕಲಾವಿದರನ್ನ ಗೌರವಿಸ್ತಕ್ಕಂಥ ಕಾರ್ಯಕ್ರಮವೂ ಕೂಡ ಇದೆ.
ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿ
ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತ ಕಲಾವಿದರನ್ನು ಗುರುತಿಸಿ ಅಲ್ಲಿ ಅವರಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥದ್ದು. ಈ ರೀತಿಯಾಗಿ ನಾವು ಅವರ ಹುಟ್ಟುಹಬ್ಬವನ್ನು ಸೇವಾ ದಿನ ಅಥವಾ ಸೇವಾ ದಿವಸ್ ಅಂತ ಆ ಕಾರ್ಯಕ್ರಮದ ಮುಖಾಂತರ ಅದರ ಅಡಿಯಲ್ಲಿ ನಾವು ಅವರ ಹುಟ್ಟುಹಬ್ಬವನ್ನ ಮಾಡ್ತೇವೆ. ಹಾಗಾಗಿ ಅವರ ಆಸೆ ಇಷ್ಟೇ, ನಾವು ಹೆಚ್ಚೊಂದು ಫ್ಲೆಕ್ಸ್ ಅನ್ನ ಹಾಕದೆ ಯಾವ ರೀತಿ ಆಡಂಬರದ ಇಲ್ಲದೇನೆ ಒಂದು ಸಣ್ಣ ಇದರಲ್ಲೇ ನಮ್ಮ ಒಂದು ಆಡಂಬರ ಇಲ್ಲದೇನೆ ಮಾಡ್ತಕ್ಕಂಥ ಒಂದು ಸೇವಾ ದಿವಸ ಅವರಿಗೆ ಇಷ್ಟವಾದಂತ ಈ ಸೇವೆಗಳನ್ನ ಮಾಡೋದರ ಮುಖಾಂತರ ನಾವು ಆಚರಿಸ್ಬೇಕು ಅಂತ ಹೇಳಿ ಮಾಡ್ಕೊಂಡಿದ್ದೀವಿ. ಇದಕ್ಕೆ ತಾವು ಕೂಡ ಸಹಕಾರವನ್ನು ಕೊಡಬೇಕು, ತಾವು ಬರಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ.
ಸ್ವಾಗತವನ್ನು ಕೋರ್ತೇನೆ. ಈಗಾಗಲೇ ನಮ್ಮ ದೇವೇಂದ್ರಪ್ಪನವರು ವಿಸ್ತಾರವಾಗಿ ಎಲ್ಲ ವಿಷಯಗಳ ಬಗ್ಗೆ ಹೇಳಿದ್ದಾರೆ. ವಿಶೇಷವಾಗಿ ನಾಳೆ ಎರಡು ಕಾರ್ಯಕ್ರಮಗಳನ್ನ ನಗರ ಮಟ್ಟದಲ್ಲಿ ನಡೆಸ್ತಾ ಇದ್ದೀವಿ. ಅಂದ್ರೆ ಒಂದು ಗಣಪತಿ ಕೆರೆಯ ಸ್ವಚ್ಛತಾ ಕಾರ್ಯಕ್ರಮ, ಕೇವಲ ಪಕ್ಷದ ಕಾರ್ಯಕರ್ತರು ಮಾತ್ರ ಅಲ್ಲದೆ ವಿವಿಧ ಸಮಾಜದ ಪ್ರಮುಖರುಗಳು, ವಿವಿಧ ಸಂಘ ಸಂಸ್ಥೆಗಳ ಪ್ರಮುಖರುಗಳನ್ನು ಕೂಡ ಈಗಾಗಲೇ ಸಂಪರ್ಕ ಮಾಡಿದ್ದೀವಿ. ಕನಿಷ್ಠ ಒಂದು 400ರಿಂದ 500 ಜನ ಸೇರಿ ಆ ಒಂದು ಗಣಪತಿ ಕೆರೆಯ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದೀವಿ. ಎಲ್ಲ ಸಮುದಾಯ, ಎಲ್ಲ ಸಮಾಜ ಮತ್ತು ವಿವಿಧ ಸಂಘ ಸಂಸ್ಥೆಗಳವರು ಈ ಒಂದು ಕಾರ್ಯಕ್ರಮದಲ್ಲಿ ತಾವು ಕೂಡ ಉತ್ಸುಕವಾಗಿ ಭಾಗವಹಿಸಲಿಕ್ಕೆ ಅವರು ನಮ್ಮ ಜೊತೆಗೆ ಮಾತನಾಡಿದ್ದಾರೆ, ಅವರಲ್ಲೂ ಕೂಡ ಆಗಮಿಸ್ತಾರೆ. ಇನ್ನೊಂದು ವಿಶೇಷವಾಗಿ ಅತ್ಯಂತ ಅವಶ್ಯಕತೆ ಇರತಕ್ಕಂಥದ್ದು ಇವತ್ತು ರಕ್ತದ ಅವಶ್ಯಕತೆ ಬಹಳ ಇದೆ. ಬ್ಲಡ್ ಬ್ಯಾಂಕಲ್ಲಿ ಕೂಡ ನಾವು ಮಾತಾಡ್ಕೊಂಡು ಬಂದಿದ್ವಿ, ಅಲ್ಲೂ ಕೂಡ ಅವರು ಬಹಳ ಅವಶ್ಯಕತೆ ಇರತಕ್ಕಂಥದ್ದು ಈ ಸಂದರ್ಭದಲ್ಲಿ ಅಂತ ಹೇಳಿದ್ರು. ಈ ಒಂದು ಸಂದರ್ಭವನ್ನ ಬಳಸ್ಕೊಂಡು ಒಂದು 100ಕ್ಕಿಂತ ಹೆಚ್ಚು ಸಂಖ್ಯೆಯಲ್ಲಿ ನಾಳೆ ಯುವ ಮೋರ್ಚಾ ಮತ್ತು ಅವರ ಎಲ್ಲ ಸಹಯೋಗಿಗಳು ಸೇರಿ ಆ ಒಂದು ಕಾರ್ಯಕ್ರಮವನ್ನ ನಾಳೆ 9:30ರಿಂದ ಬ್ಲಡ್ ಬ್ಯಾಂಕ್ನಲ್ಲಿ ಆಯೋಜನೆಯನ್ನು ಮಾಡಿದ್ವಿ. ಕನಿಷ್ಠ 100ನ್ನ ದಾಟಿಸಬೇಕು ಅಂತಕ್ಕಂಥದ್ದೊಂದು ಗುರಿ. ಆ ಒಂದು ಗುರಿಯನ್ನ ಮಾಡುವಂತ ಈಗಾಗಲೇ ಯುವ ಮೋರ್ಚಾದವರು ಅದಕ್ಕೆ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಈಗಾಗಲೇ ದೇವೇಂದ್ರಪ್ಪನವ್ರು ಹೇಳಿದ್ರು, ಅವರ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಆಸಕ್ತಿ ಸಂಗತಿ ಅಂದ್ರೆ ಗೋವು. ಈ ಗೋವಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವು ಶ್ರೀ ರಾಮಚಂದ್ರಾಪುರ ಮಠದ ಶ್ರೀಗಳ ಬಳಿ ಮೊನ್ನೆ ಮಾತನಾಡಿದವಾಗ, ಇಲ್ಲ ಬನ್ನಿ ನಾನು ಕೂಡ ಅವತ್ತು ಇರ್ತೇನೆ ಹೇಳ್ತಕ್ಕಂಥ ಮಾತನ್ನು ಹೇಳಿದ್ರು. ಅವರ ಸಮ್ಮುಖದಲ್ಲೇ ನಾಡಿದ್ದು ನಮ್ಮ ರಾಮಚಂದ್ರಾಪುರ ಮಠದಲ್ಲಿ ಒಂದಷ್ಟು ದೊಡ್ಡ ಮೊತ್ತದಲ್ಲಿ ಗೋವಿಗೆ ಮೇವನ್ನ ಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ಪಕ್ಷದ ಹೊಸನಗರ ಘಟಕ ಮತ್ತು ನಾವು ಎಲ್ಲರೂ ಸೇರಿ ಆ ಒಂದು ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಳ್ತಾ ಇದ್ದೀವಿ. ಇದರ ಜೊತೆಗೆ ವಿಶೇಷವಾಗಿ ಇದು ಏನು ಬಳೆ ಕೋಲಾಟ, ಇದು ಬಹಳ ಒಂದು ಪ್ರಾಚೀನವಾಗಿರ್ತಕ್ಕಂಥ ಒಂದು ಜನಪದ ಕಲೆ. ಇದನ್ನ ಪ್ರತಿ ವರ್ಷ ಕೂಡ ಮಾನ್ಯ ಹಾಲಪ್ಪನವರು ಬಹಳ ಆಸಕ್ತಿದಾಯಕ ಕಲೆ ಅವರಿಗದು. ಅದನ್ನ ಅವರು ಬೇರೆ ಬೇರೆ ಸಂದರ್ಭಗಳಲ್ಲೂ ಕೂಡ ಆಡಿಸಿದ್ದನ್ನ ನಾವು ನೋಡಿದ್ವಿ. ನಾವು ಒಂದು ಯೋಚನೆಯನ್ನ ಮಾಡಿದ್ವಿ, ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವರಿಗೆ ಒಂದು ರೀತಿ ಉಡುಗೊರೆ ರೂಪದಲ್ಲಿ ಆ ಕಾರ್ಯಕ್ರಮ ಮಾಡಬೇಕು, ಅದರ ಮೂಲಕ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಈ ಜನಪದ ಕಲಾವಿದರುಗಳಿಗೆ ಒಂದು ಪ್ರೋತ್ಸಾಹ ಕೊಟ್ಟಂತಾಗತ್ತೆ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ಅವರನ್ನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ಮೂಲಕ, ಅಂದ್ರೆ ಅವರಿಗೆ ಒಂದು ಪ್ರೋತ್ಸಾಹವನ್ನು ಕೊಡೋದ್ರ ಮೂಲಕ ರಾತ್ರಿ 10 ಗಂಟೆಯಿಂದ ಏನು ಬಳೆ ಕೋಲಾಟದ ಕಾರ್ಯಕ್ರಮ ಆವಿನಹಳ್ಳಿಯಲ್ಲಿ ನಡೀತಾ ಇದೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಕಲೆ. ಆ ಕಲೆಯನ್ನ ಪ್ರೋತ್ಸಾಹಿಸ್ತಕ್ಕಂಥದ್ದು ಎಲ್ಲರ ಒಂದು ನಮ್ಮೆಲ್ಲರ ಕರ್ತವ್ಯ. ಆ ನಿಟ್ಟಿನಲ್ಲಿ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವರಿಗೆ ಆ ಒಂದು ಕಾರ್ಯಕ್ರಮವನ್ನ ಅಲ್ಲಿ ಮಾಡೋದ್ರ ಮೂಲಕ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಇವಿಷ್ಟು ವಿಶೇಷವಾಗಿ ನಾವು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳು. ಯಾವುದೇ
ಭೋಜನ ವ್ಯವಸ್ಥೆ,
ಊಟದ ವ್ಯವಸ್ಥೆ ಇರುತ್ತೆ ಅದು. ಅದ್ರ ಜೊತೆಗೆ ಈ ರೀತಿಯ ಒಂದು ಕಾರ್ಯಕ್ರಮಗಳನ್ನ ಮಾಡೋದ್ರ ಮೂಲಕ ಕೇವಲ ಇದನ್ನ ವೈಭವೀಕರಿಸದೆ, ಈಗಾಗಲೇ ದೇವೇಂದ್ರಪ್ಪನ ಹೇಳಿದಾಗೆ ಇದನ್ನ ಸೇವಾ ದಿನ ಹೇಳ್ತಕ್ಕಂಥ ಅಡಿಯಲ್ಲಿ, ಆ ಹೆಸರಿನ ಅಡಿಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡೋದ್ರ ಮೂಲಕ ಸೇವೆಯೇ ನಮ್ಮ ಸಂಘಟನೆ, ಸೇವಾ ಹಿ ಸಂಘಟನೆ ಅಂತ ಹೇಳಿ ನಮ್ಮ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ನಮ್ಮ ಒಂದು ಧ್ಯೇಯವಾಕ್ಯ. ಸಂಘಟನೆ ಅಂದ್ರೆ ಸೇವೆಯ ಮೂಲಕ ಆ ಸಂಘಟನೆ ಮಾಡಬೇಕು ಅಂತ ಹೇಳಿ ಆ ನಿಟ್ಟಿನಲ್ಲಿ ಆ ಸೇವಾ ದಿನವನ್ನ ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸ್ತಾ ಇದ್ದೇವೆ. ಇದರ ಪೂರ್ಣ ಒಂದಷ್ಟು ಪ್ರಚಾರವನ್ನ ತಾವು ಪತ್ರಕರ್ತರು ನಮಗೆ ಮಾಡೋದ್ರ ಮೂಲಕ ಸಹಕಾರವನ್ನು ಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಈಗ ಎಲ್ಲ ಕಾರ್ಯಕ್ರಮದಲ್ಲೂ ಕೂಡ ನಮ್ಮೆಲ್ಲ ಪಕ್ಷದ ಪ್ರಮುಖರುಗಳು, ಆಯಾ ಭಾಗದಲ್ಲಿರ್ತಕ್ಕಂಥ ಪ್ರಮುಖರುಗಳು, ಅದು ರತ್ನಾಕರ್ ಹೊನಗೋಡು ಇರ್ಬೋದು, ಈ ಕಡೆ ಮಲ್ಲಿಕಾರ್ಜುನ್ ಹಕ್ಕರೆ ಇರ್ಬೋದು, ಈ ಭಾಗದ ರಾಜನಂದಿನಿ ಮೇಡಮ್ ಅವರು, ಹೀಗೆ ಎಲ್ಲರೂ ಕೂಡ ಎಲ್ಲರ ಜೊತೆಗೂಡಿ ಒಟ್ಟಾರೆ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಮೇಘರಾಜ್ ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಇದಕ್ಕೆ ಈಗಾಗಲೇ ನಿನ್ನೆ ದಿನ ಪೂರ್ವ ತಯಾರಿ ಸಭೆ ಕೂಡ ಆಗಿದೆ. ಒಟ್ಟಾರೆ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗ್ತಾ ನಿಟ್ಟಿನಲ್ಲಿ ಎಲ್ಲ ಪ್ರಯತ್ನ ನಡೆದಿದೆ. ನಿಮ್ಮೆಲ್ಲರ ಸಹಕಾರ ಈ ಸಂದರ್ಭದಲ್ಲಿ ಕೋರ್ತೇನೆ.
ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.